ನ್ಯೂಸ್ ಕನ್ನಡ ರಾಜ್ಯ.
ಸದಾ ಸುದ್ದಿ, ನಿಖರ ಸುದ್ದಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ.
ಅದರಲ್ಲಿ ಇಡೀ ಜಿಲ್ಲೆ ಒಂದು ನೋಂದಣಿ ಕಚೇರಿಯ ವ್ಯಾಪ್ತಿ, ಇಡೀ ಜಿಲ್ಲೆಯನ್ನು ಒಂದೇ ನೋಂದಣಿ ವ್ಯಾಪ್ತಿಗೆ ತಂದಿರೋದ್ರಿಂದ ಸಾರ್ವಜನಿಕರು ಅವರಿಗೆ ಯಾವ ನೋಂದಣಿ ಕಚೇರಿ ಅನುಕೂಲ ಇದೆ ಅಲ್ಲಿ ಹೋಗಿ ನೋಂದಣಿಯನ್ನು ಮಾಡಿಕೊಳ್ಳುವಂಥ ಸೌಲಭ್ಯವನ್ನು ಕೊಟ್ಟಿದ್ದೇವೆ. Anywhere Registration ಆ ಜಿಲ್ಲೆ ಒಳಗಡೆ. ಸೊ ಇದು ಕೆಲವು ಕಡೆ ಒತ್ತಡ ಇರುವಂತಹ ನೋಂದಣಿ ಕಚೇರಿಗಳ ಮೇಲೆ ಒತ್ತಡ ಕಡಿಮೆ ಮಾಡಿ ಎಲ್ಲಿ ಕೆಲಸ ಕಡಿಮೆ ಇದೆ ಅಂತಹ ನೋಂದಣಿ ಕಚೇರಿಗಳಲ್ಲೂ ಕೂಡ ಸದುಪಯೋಗ ಆಗೋದ್ರಿಂದ ಸಾರ್ವಜನಿಕರಿಗೆ ತಡ ಆಗುವಂತಹದ್ದು, ವಿಳಂಬ ತಡೆಗಟ್ಟಬಹುದು ಅನ್ನೋ ಉದ್ದೇಶದಿಂದ ಈಗಾಗಲೇ ಆ ಒಂದು ಕ್ರಮವನ್ನು ನಾವು ಜಾರಿ ಮಾಡಿದ್ದೇವೆ. ಅದರ ಮುಂದುವರೆದ ಭಾಗವಾಗಿ ಕೆಲವು ನಗರ ಪ್ರದೇಶಗಳಲ್ಲಿ, ಬೆಂಗಳೂರು ಇರ್ಬೋದು ಅಥವಾ ಬೇರೆ ನಗರ ಪ್ರದೇಶಗಳಲ್ಲಿ ಬಹಳ ವರ್ಷಗಳಿಂದ ಒಂದು ಬೇಡಿಕೆ ಇದೆ. ಶನಿವಾರ ಭಾನುವಾರನೂ ಕೂಡ ರಜಾ ದಿನಗಳಲ್ಲಿ ನೋಂದಣಿ ಕಚೇರಿಯನ್ನು ತೆರೀಬೇಕು ಅನ್ನುವಂಥ ಬೇಡಿಕೆ ಬಹಳ ವರ್ಷಗಳಿಂದ ಇದೆ. ಯಾಕೆ ಅಂದರೆ ಇಲ್ಲಿ ಉದ್ಯೋಗದಲ್ಲಿ ಇರ್ತಕ್ಕಂಥವರು ತುಂಬ ಜನ ಇದ್ದಾರೆ. ಅವರಿಗೆ ನೋಂದಣಿ ಕೆಲಸಕ್ಕೆ ಉದ್ಯೋಗಕ್ಕೆ ರಜೆ ಹಾಕಿ ಬರಬೇಕಾದ್ರೆ ಅನಾನುಕೂಲ ಆಗುತ್ತೆ, ನಷ್ಟ ಆಗುತ್ತೆ. ಈ ಉದ್ದೇಶಗಳಿಂದ ರಜಾ ದಿನ ಅವರಿಗೆ ಆ ಸೌಲಭ್ಯವನ್ನು ಒದಗಿಸಿಕೊಟ್ರೆ ಅದು ಅನುಕೂಲ ಆಗುತ್ತೆ ದುಡಿಯುವ ವರ್ಗದ ಜನಗಳಿಗೆ, ವರ್ಕಿಂಗ್ ಕ್ಲಾಸ್ಗೆ, ಯಾರು ನೌಕರಿಯಲ್ಲಿದ್ದಾರೆ ಅವರಿಗೆ ಅನುಕೂಲ ಆಗುತ್ತೆ. ಮತ್ತು ಕೆಲವರು ರಾಜ್ಯದ ಹೊರಭಾಗದಿಂದ ಬರ್ತಾರೆ, ಅವರು ಅಲ್ಲಿಂದ ಬರಬೇಕು ಅಂದರೆ ಅಲ್ಲಿನ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬರಬೇಕಾಗತ್ತೆ. ಹಾಗಾಗಿ ಶನಿವಾರ ಮತ್ತು ಭಾನುವಾರ ಅಂದರೆ ಎರಡನೇ ಶನಿವಾರ, ನಾಲ್ಕನೇ ಶನಿವಾರ ಮತ್ತು ಭಾನುವಾರ ದಿನಾನೂ ಕೂಡ ನಮ್ಮ ನೋಂದಣಿ ಕಚೇರಿಯನ್ನು ತೆರೆದರೆ ಆದ್ದರಿಂದ ಮಧ್ಯಮ ವರ್ಗಕ್ಕೆ, ದುಡಿಯುವಂಥ ನೌಕರಿ ಮಾಡ್ತಕ್ಕಂಥ ಜನಗಳಿಗೆ, ಸ್ಯಾಲ್ರಿಡ್ ಕ್ಲಾಸ್ಗೆ ಅನುಕೂಲ ಆಗುತ್ತೆ. ಇದು ಮಾಡಬೇಕು ಅಂತೇಳಿ ಭಾಳ ವರ್ಷಗಳಿಂದ ಮಧ್ಯಮ ವರ್ಗದ ಬೇಡಿಕೆ ಇತ್ತು. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಹ ನಮಗೆ ಹಿಂದೆ ಈ ವರ್ಷದಲ್ಲಿ ಬಜೆಟ್ ಚರ್ಚೆ ಆಗುವಂಥ ಸಂದರ್ಭದಲ್ಲಿ ಇಲಾಖೆಗೆ ಸೂಚನೆಯನ್ನು ಕೊಟ್ಟಿದ್ರು, ಇದನ್ನು ಈ ವರ್ಷ ನೀವು ಓಪನ್ ಮಾಡಬೇಕು ಅಂತೇಳಿ. ಸೊ ಇದಕ್ಕೆ ಬೇಕಾದಂತಹ ಎಲ್ಲ ಕಾನೂನು ತಿದ್ದುಪಡಿಗಳನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ.
ಕ್ಯಾಬಿನೆಟಿಂದ ರೂಲ್ಸ್ ಬದಲಾವಣೆಗೆ ಒಪ್ಪಿಗೆಯನ್ನು ತೆಗೆದುಕೊಂಡು, DPRನಿಂದನೂ ಕೂಡ ನಾವು ಒಪ್ಪಿಗೆಯನ್ನು ಪಡೆದುಕೊಂಡು ನಮ್ಮ ಸಾಫ್ಟ್ವೇರಲ್ಲೂ ಕೆಲವು ಬದಲಾವಣೆಗಳನ್ನು ಮಾಡಬೇಕು. ಅದು ಈಗ ಅಂತಿಮ ಘಟ್ಟದಲ್ಲಿದೆ. ಸೊ ನಾವು ಅಕ್ಟೋಬರ್ 21ನೇ ತಾರೀಕಿನ ನಂತರ ಪ್ರತಿ ನೋಂದಣಿ ಜಿಲ್ಲೆಯಲ್ಲಿ ಒಂದು ನೋಂದಣಿ ಕಚೇರಿಯನ್ನು ರಜಾ ದಿನ ಶನಿವಾರ, ರಜಾ ದಿನ ಭಾನುವಾರನೂ ಕೂಡ ತೆರೆಯತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಇದನ್ನು ಅಕ್ಟೋಬರ್ 21ರಿಂದ ನಾವು ಜಾರಿ ಮಾಡ್ತೇವೆ. ಆ ನೋಂದಣಿ ಜಿಲ್ಲೆಯಲ್ಲಿ ಕೆಲವು ಕಡೆ 5, 6, 7 ಸಬ್ ರಿಜಿಸ್ಟ್ರಾರ್ ಕಚೇರಿಗಳು ಇರ್ತವೆ.
ಅಕ್ಟೋಬರ್ 21.
ಅವುಗಳ ಪೈಕಿ ಒಂದು ಸಬ್ ರಿಜಿಸ್ಟ್ರಾರ್ ಕಚೇರಿಯನ್ನು ನಾವು ರಜಾ ಶನಿವಾರ ಮತ್ತು ಭಾನುವಾರದ ದಿನ ತೆರೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದು ಯಾವುದು ಅಂತೇಳಿ ಅವಧಿಗೆ ಮೊದಲೇ ನಾವು ಪಟ್ಟಿಯನ್ನು ಪ್ರಕಟ ಮಾಡ್ತೇವೆ. ಜನ ನೋಂದಣಿಗೆ ಅರ್ಜಿ ಹಾಕಿದಾಗ ಯಾವುದು ಶನಿವಾರ ಭಾನುವಾರ ತೆರೆದಿರುತ್ತೆ ಅನ್ನುವಂಥ ಮಾಹಿತಿಯನ್ನು ಅವರಿಗೆ ಆನ್ಲೈನಲ್ಲಿ ಅಲ್ಲೇ ಕೊಡ್ತೇವೆ. ಅವರು ನಮಗೆ ಆನ್ಲೈನಲ್ಲೇ ಅಪ್ಲೈ ಮಾಡ್ತಾರೆ ನೋಂದಣಿಗೆ. ಅಪ್ಲೈ ಮಾಡಿದಾಗ ಇಂಥ ಕಚೇರಿ ಶನಿವಾರ ಭಾನುವಾರ ತೆರೆದಿರುತ್ತೆ ಅನ್ನುವಂಥ ಮಾಹಿತಿ ಅವರಿಗೆ ಕೊಡ್ತೇವೆ. ಅವರಿಗೆ ಇಷ್ಟ ಇದ್ದಲ್ಲಿ ಶನಿವಾರ ಭಾನುವಾರ ತಗೊಳ್ಬೋದು, ಇಲ್ಲ ಅಂತಂದ್ರೆ ಮಾಮೂಲಿ ಪ್ರಕಾರ ಅವ್ರು ಹೋಗಿ ಎಲ್ಲಿ ಬೇಕಾದರೂ ನೋಂದಣಿಯನ್ನ ಮಾಡಿಸ್ಕೊಳ್ಬಹುದು. ಇದು ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಮಾತ್ರ ಅನ್ವಯಿಸುವಂತಹದ್ದು. ಆದರೆ ಬಹುತೇಕ ಏನು ವೇತನದ ಮೇಲೆ ಅವಲಂಬಿತವಾಗಿರ್ತಕ್ಕಂತಹ ನೌಕರರು ಇದ್ದಾರೆ, ಅವರಿಗೆ ಅದು ಖಾಸಗಿ ವಲಯದಲ್ಲಿರ್ಬೋದು, ಅವರು ಸರ್ಕಾರಿ ವಲಯದಲ್ಲಿರ್ಬೋದು, ಅಂಥವರಿಗೆ ಇದು ಸುಗಮ ಆಡಳಿತ, ಬೆಟರ್ ಗವರ್ನೆನ್ಸ್ ಒಂದು ಹೆಜ್ಜೆಯಾಗಿ ನಮ್ಮ ಇಲಾಖೆಯವರು ಇದನ್ನು ನಾವು ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ಬದಲಿಯಾಗಿ ಬಹುಶಃ ಮಂಗಳವಾರ ದಿನ ಆ ಕಚೇರಿ ಬಂದಿರುತ್ತೆ. ಆ ಮಂಗಳವಾರ ಅವ್ರು ಯಾವುದು ಬಂದಿರ್ತದೆ ಅದಕ್ಕೆ ಬದಲಿಯಾಗಿ ಭಾನುವಾರ ತೆರೆಯುವಂತಹದ್ದು, ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡುವಂತಹದನ್ನು ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಅಕ್ಟೋಬರ್ 21 ರಿಂದ ನಂತರ ಇದು ಅನುಷ್ಠಾನಕ್ಕೆ ರಾಜ್ಯಾದ್ಯಂತ ತರುವಂತಹ ತೀರ್ಮಾನವನ್ನು ಮಾಡಿದ್ದೇವೆ. ಜನರ ಸೌಕರ್ಯಕ್ಕಾಗಿ ಇಡ್ತಾ ಇರ್ತಕ್ಕಂಥ ಒಂದು ಹೆಜ್ಜೆ. ಎರಡನೇದು, ನಾವು ಉತ್ತಮ ಆಡಳಿತ ಕೊಡಬೇಕು ಅಂದರೆ ವ್ಯವಸ್ಥೆಯನ್ನು ದುರುಪಯೋಗ ಮಾಡಿಕೊಂಡು ಅಕ್ರಮಗಳನ್ನು ಮಾಡ್ತಾ ಇರೋದನ್ನು ತಡೆಗಟ್ಟುವಂತಹದ್ದು ಕೂಡ ಒಂದು ಆಡಳಿತ ಸುಧಾರಣೆಯ ಬಹಳ ಮುಖ್ಯವಾದಂಥ ಭಾಗ.
ಈ ನೋಂದಣಿಯಲ್ಲಿ ನಾನಾ ರೀತಿಯ ತಪ್ಪುಗಳು ಆಗ್ತಾ ಇದ್ದಾವೆ. ಅದರಲ್ಲಿ ಒಂದು ತಪ್ಪು ಏನಂತ ಹೇಳಿದ್ರೆ, ಈ ನಿಜವಾಗಿ ಕೆಲವು ಸ್ವತ್ತಿಗೆ ಖಾತೆ ಇಲ್ಲದೆ ಹೋದರೂ ಕೂಡ, ಖಾತೆ ಅಂದರೆ ಅದು ಗ್ರಾಮ ಪಂಚಾಯಿತಿಯಲ್ಲಿ ಖಾತೆ ಇರ್ಬೋದು, ಮುನ್ಸಿಪಾಲ್ಟಿಯಲ್ಲಿ ಖಾತೆ ಇರ್ಬೋದು, ಅಥವಾ BBMPಯಲ್ಲಿ ಖಾತೆ ಇರ್ಬೋದು. ಕೆಲವರು ನಿಜವಾಗಿ ಅವರು ಖಾತೆನೇ ಮಾಡಿಸಿಲ್ಲ, ಆದರೆ ಕೇವಲ ಪೇಪರಲ್ಲಿ ಒಂದು ಖಾತೆಯನ್ನು ಪ್ರಿಂಟ್ ಮಾಡಿಸಿ ತಗೊಂಡು ಬಂದು ಅದನ್ನು ಕೊಟ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದಾರೆ. ಸೊ ಇದು ಫೇಕ್ ಖಾತಾ, ಬೋಗಸ್ ಖಾತಾ ಮೇಲೆ ರಿಜಿಸ್ಟ್ರೇಷನ್ಗಳು ನಡೀತಾ ಇದೆ.
ನ್ಯೂಸ್ ಕನ್ನಡ ರಾಜ್ಯ.
ಸದಾ ಸುದ್ದಿ, ನಿಖರ ಸುದ್ದಿ.